ವೆರಿ ಗುಡ್ ವಿನಾಯಕ, ಬರ್ರಿ. ತಿದ್ದಪ್ಪ ರೋಹಿತ, ಅದು ಏ ಮೇಲೆ ತಿದ್ದಪ್ಪ, ತಿದ್ದು ಅಳಗ್ಸ್ಬಾರ್ದು. ಹ್ಞೂ ಶಾನು ತಿದ್ದಮ್ಮ ಅದ್ರ ಮೇಲೆ. ಹ್ಞೂ ಪ್ರತೀಕ್ಷಾ ಅದ್ರ ಮೇಲೆ ತಿದ್ದಮ್ಮ. ಹ್ಞೂ ಯಾಕೆ ಕೈ ಹಿಡ್ತಿದ್ ಸವ ಫಸ್ಟ್ ಮೇಲಿಂತ್ರ ಬಾ. ಬುಂದು ಹಾಕ್ರಿ, ವೃತ್ತ ಹಾಕ್ರಿ. ಶೀನು ಏ ಬರ್ದೆ ಅಪ್ಪ, ಅಳಗ್ಸಿ ಬಿ ಬತ್ತು. ಇದು ಎಲ್ಲೋಗುತ್ತಮ್ಮ? ಎಲ್ಲೋಗುತ್ತಾ? ನೆಲದ ಮೇಲೆ, ನೆಲದ ಮೇಲೆ ಹೋಗೋ ಎಲ್ಲಿಟ್ಟಿಗೆ ಇಡು. ಹಾ, ವೆರಿ ಗುಡ್. ಎಲ್ಲೋಗುತ್ತೆ ಇದು? ಏನಿದು? ಹಡಗಲ್ಲಮ್ಮ. ಹ್ಮ್ ಹಾ, ಏನಮ್ಮ ಅದು ಚಿತ್ರ ತೋರ್ಸು. ಹ್ಞೂ, ವಿಮಾನನ. ಎಲ್ಲಿಡ್ಬೇಕು ಕೆಂಪು ಬಲೂನ? Very good. ಯಾವ ಬಲೂನಮ್ಮ ಅದು? ಯಾವ ಕಲರ್ ಐತಿ? ನೀಲಿ. ವೆರಿ ಗುಡ್, ಕರೆಕ್ಟ್ ಇಟ್ಲಾ ಆಕೆ? ಯಾವ ಬಣ್ಣ ಇದು? ನೀಲಿ ಅಲ್ಲಮ್ಮ. ಹ್ಮ್ ಹಾ ಹಾ, ನಾನು ಯಾವ ಥರ ಬಣ್ಣದ ಹಣ್ಣು ಇಟ್ಟಿನಿ ಅದೇ ಥರ ಇಡ ಅಪ್ಪ. ಹಾ, ಮತ್ತೆ ಹಣ್ಣು ಐತ್ ನೋಡಿ ಇಡು. ಹ್ಮ್ ಹ್ಮ್
ಗಜ್ಜರಿ ಅಂತ ಇಲ್ಲಿಡು.
ಹ್ಮ್ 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 ಮತ್ತೆ ಇಡು. ಬೆಂಡೆಕಾಯಿ. ಇದರಲ್ಲಿ ಹಣ್ಣುಗಳ ಚಿತ್ರ ಯಾವ್ಯಾವ ನೋಡಪ್ಪ, ತೆಗೆದುಕೊಡು. ಇಲ್ಲಿ ಇಟ್ಟಿದ್ದನ್ನು ಏನೇನು ಇಟ್ಟಿನಿ ಹೇಳಮ್ಮ ಇವು?
ಇವು ತರಕಾರಿ, ಮೆಣಸಿನಕಾಯಿ, ಗಜ್ಜರಿ, ಬೆಂಡೆಕಾಯಿ,
ಹ್ಮ್ ಹ್ಮ್ ಬೆಂಡೆಕಾಯಿ ಏನವು?
ತರಕಾರಿ, ಹಣ್ಣು,
ಹಾ, ಇದೇನು? ಹಾ, ಗುಂಪಿಗೆ ಯಾವ್ದು ಸರಲ್ಲ? ನನ್ನ ಕೈ ಕೊಡು. ಹಾ, ಏನು ಸರಲ್ಲ ಇದು?
ಹಣ್ಣು.
ಇದು ಹಣ್ಣು. ಇದು ಸೇಬು ಹಣ್ಣಲ್ಲಮ್ಮ. ಅದಕ್ಕೆ ಇವೆಲ್ಲ ಏನಿವು? ನಾವು ಅಂಗಡಿಯಿಂದ ತಂದಾಗ ಸೇಬು ಹಣ್ಣು ಹೆಂಗಿರ್ತಮ್ಮ? ಹಾ, ಹೆಂಗಿರ್ತಲ್ಲಮ್ಮ. ಇಲ್ಲಿಡಮ್ಮ, ಇಲ್ಲಿಡು. ಹ್ಮ್ ಹ್ಮ್ ನೀ ಇದನ್ನ ತಗೊಂಬಂದ್ಮೇಲೆ ತಿಂದ್ರೆ ಹೆಂಗಾಗುತ್ತೆ? ಹಾ, ಫಸ್ಟಿಗೆ ತಗೊಂಬಂದು ಇಷ್ಟು ತಿಂತೀವಲ್ಲ, ಹಾ, ತಿಂತಾ ತಿಂತಾ ಹೆಂಗಾಗುತ್ತೆ ಹಣ್ಣು? ಹಾ, ವೆರಿ ಗುಡ್. ಈ ಥರ ಖಾಲಿ ಆಗುತ್ತೆ, ಹೌದಲ್ಲ? ತಿಂತಾ ತಿಂತಾ. ಹಾ, ಫಸ್ಟ್
ಕುಡುಗ್ರಿಂದ ಫೋಟೋ ತೆಗಿತಾರ ನೋಡಿ.
ಹ್ಮ್ ಮಾಡು ಮಾಡು.
ಟಿಪ್ಪಿ ಟಿಪ್ಪಿ.
ಹ್ಞೂ, ಅಂಬಾಗುಷ್ಟು ಕೊಡಪ್ಪ. ಹ್ಮ್
ಚಂದಿಗೆ ಮಾಡ್ಲ.
ಹ್ಮ್.